ವಿದ್ಯಾಲಯದ ವಿದ್ಯಾರ್ಥಿಗಳಿಗೂ ಹಾಗೂ ಕಾರ್ಯಕ್ರಮ ನಡೆಸಿಕೊಟ್ಟಂತಹ ನಡೆಸುವಂತಹ ಎಲ್ಲ ಕಲಾವಿದರಿಗೂ, ವೃತ್ತಿ ರಂಗಭೂಮಿ ಕಲಾವಿದ ಚಲನಚಿತ್ರ ನಟ ಡಾಕ್ಟರ್ ರಾಜು ತಾಳಿಕೋಟಿ, ನಿಮ್ಮೆಲ್ಲರ ಪ್ರೀತಿಯ ಹಾಸ್ಯ ನಟ ರಾಜು ತಾಳಿಕೋಟೆಯ ಅನಂತ ಕೋಟಿ ನಮಸ್ಕಾರಗಳು. ಇವತ್ತು ಕಲಕೇರಿ ಸಂಗೀತ ಮಹಾವಿದ್ಯಾಲಯದೊಳಗೆ ಹಮ್ಮಿಕೊಂಡಂತಹ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಧಾರವಾಡ ಜಿಲ್ಲೆ ಸಹಕಾರ ಕಲಕೇರಿ ಸಂಗೀತ ವಿದ್ಯಾಲಯ ಕಲಕೇರಿ ಧಾರವಾಡ ಇವರು ಹಮ್ಮಿಕೊಂಡಂತಹ ಒಂದು ಕಾರ್ಯಕ್ರಮ ಚಿಗುರು. ಅಂದ್ರೆ ಮಕ್ಕಳಲ್ಲಿ ಏನು ಆ ಪ್ರತಿಭೆಗಳಿರ್ತದೋ ಅದನ್ನು ಗುರುತಿಸೋದಕ್ಕೆ ಗುರುತಿಸುವಂಥ ಕೆಲಸ ಇವತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇಲ್ಲಿ ಕೈಗೂಡಿಸುವಂಥ ಕೆಲಸ ಮಹತ್ ಕಾರ್ಯ ಮಾಡಿದೆ. ಯಾಕಂದ್ರೆ ಮಕ್ಕಳಲ್ಲಿರುವಂತಹ ಸಂಗೀತ, ಸಾಹಿತ್ಯ, ನೃತ್ಯ ಬಹಳ ಅವುಗಳ ಐತಿ ಅನ್ನೋದಕ್ಕೆ ತೋರ್ಸಾಕ ಇದೊಂದು ವೇದಿಕೆ ಅನುಕೂಲ ಅನುಕೂಲ ಮಾಡಿಕೊಟ್ಟಂತಹ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಧಾರವಾಡ ಜಿಲ್ಲೆಯ ಸಹಾಯಕ ನಿರ್ದೇಶಕರಾದಂತಹ ಶ್ರೀ ಕುಮಾರ್ ಬೆಕ್ಕೇರಿ ಅವರಿಗೆ ಮೊದಲನೇದಾಗಿ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದರಂತೆ ಶ್ರೀಯುತ ಪತ್ತಾರ್ ಸರ್ ನಮಗೆ ಬಹಳ ಹಳಬರು. ಅವರು ಈ ಸಂಗೀತ ವಿದ್ಯಾಲಯಕ್ಕೆ ತಮ್ಮ ಸಹಕಾರ ಜೊತೆಗೆ ಮಕ್ಕಳಿಗೆ ನೀಡುವಂಥ ಸಂಗೀತ ಪ್ರಯತ್ನ ಇಷ್ಟು ವರ್ಷದೊಳಗೂ ಕೂಡ ಇಲ್ಲಿ ನಡ್ಸ್ಕೊಂಡು ಬಂದಂತಹ ಅವರ ಆ ಶಕ್ತಿ ಕೆಲಸ ಸಣ್ಣದಲ್ಲ. ಮಕ್ಕಳಲ್ಲಿರುವಂತಹ ಸಂಗೀತವನ್ನು ಗುರುತಿಸುವುದು, ಮಕ್ಕಳಲ್ಲಿರುವಂತಹ ಆ ವಿದ್ಯೆಯನ್ನು ಗುರುತಿಸುವಂಥ ಕೆಲಸ ಮಾಡಿದಂತಹ ಶ್ರೀಯುತ ಪತ್ತಾರ್ ಈರಣ್ಣ ಅವರಿಗೆ ಕೂಡ ನನ್ನ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದರಂತೆ ನನ್ನ ಆತ್ಮೀಯರು, ನನ್ನ ಅಣ್ಣನ ಸಮಾನರಾದಂತಹ ಹಂಚಿನಾಳ್ ಪ್ರಭು, ಡಾಕ್ಟರ್ ಪ್ರಭು ಸರ್ ಹಂಚಿನಾಳ್ ಅವರಿಗೂ ಕೂಡ ನನ್ನ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದರಂತೆ ಈ ಸ್ಕೂಲಿನ ಎಡ್ವರ್ಡ್ ಸರ್ ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದರಂತೆ ಇಲ್ಲಿ ವೇದಿಕೆ ಮೇಲೆ ಆಸೀನರಾದಂತಹ ಇನ್ನೊಬ್ಬ ಮಹಿಳೆ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಾವು ಶನಿವಾರ ರಜೆ ಊರಿಗೆ ಹೋಗೋರು, ಆದ್ರೆ ಬೆಕ್ಕೇರಿ ಸಾಹೇಬ್ರ ಇದೊಂದು ವಾರ ನೀವು ಊರಿಗೆ ಹೋಗಬೇಡ್ರಿ ಸರ, ಯಾಕಂದ್ರೆ ಕಲಿಕೇರಿ ಒಳಗೆ ಕಾರ್ಯಕ್ರಮ ಅದ, ಮಕ್ಕಳ ಕಾರ್ಯಕ್ರಮ. ಮಕ್ಕಳ ಕಾರ್ಯಕ್ರಮ ಅಂದ ಕೂಡಲೇ ನಮಗೂ ಭಾಳ ಖುಷಿ. ಯಾಕಂದ್ರೆ ನಾನು ಕೂಡ ನೀವು ಹೆಂಗೆ ಕುಂತೀರಿ ಹಿಂಗೆ ಒಂದು ಸಂಗೀತ ಶಾಲೆಯೊಳಗೆ ಸಂಗೀತ ಅಭ್ಯಾಸ ಮಾಡ್ದವನ. ತಾಳಿಕೋಟೆಯ ಖಾಸ್ಗತೇಶ್ವರ ಮಠದೊಳಗೆ ನಮಗೆ ಹೆಂಗಿತ್ತಪ್ಪ ಅಂತಂದ್ರೆ ಸಂಗೀತ ಅಭ್ಯಾಸ ಮಾಡ್ಬೇಕಾದ್ರೆ ಅವಾಗ ಮಠಕ್ಕೆ ಅರ್ಧ ಸೇರು ಜೋಳ, ವರ್ಷಕ್ಕೆ ಎಪ್ಪತ್ತೈದು ರೂಪಾಯಿ ಕೊಟ್ಟಾಗ ವಸತಿ, ಊಟ, ಜೊತೆಗೆ ಪೂಜೆ, ಸಂಸ್ಕೃತಿ, ಸಂಗೀತ ಇದೆಲ್ಲ ಸಿಗ್ತಿತ್ತು. ವಿಭೂತಿ ಹಚ್ಕೊಂಡು ವಚನ ಅಂದು ಊಟ ಮಾಡುವಂಥ ಸಂಸ್ಕೃತಿಯೊಳಗೆ ನಾವು ಬೆಳೆದದ್ದು. ಇವತ್ತು ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನನ್ನ ಆ ದಿನಗಳು ನೆನಪಾಗ್ತಾ ಇದಾವೆ ನಿಜವಾಗ್ಲು. ಯಾಕಂದ್ರೆ ನಾವು ಹಿಂಗೆ ದೊಡ್ಡವ್ರು ಯಾರು ನಮ್ಮ ಮಠಕ್ಕೆ ಬಂದಾಗ, ಸಂಗೀತ ಶಾಲೆಗೆ ಬಂದಾಗ ನೀವು ಹೆಂಗೆ ಕೂತೀರಿ, ಹಿಂಗೆ ಕುತ್ಕೊಂಡು ಅವ್ರ ಮಾತುಗಳನ್ನ ಗಮನಿಸ್ತಿದ್ವಿ, ಅವರ ಸಂಗೀತಗಳನ್ನ ವೀಕ್ಷಿಸ್ತಿದ್ವಿ. ಮಠದಲ್ಲಿ ನಡೆಯುವಂಥ ಸಂಗೀತ ಕಾರ್ಯಕ್ರಮದ ಜೊತೆಗೆ ನಾವು ಕೈ ಜೋಡಿಸ್ತಿದ್ವಿ. ಹಂಗೆ ಇವತ್ತು ನೀವೆಲ್ಲ ಕಾರ್ಯಕ್ರಮ ಕೊಡೋದು ನೋಡಿ ನನ್ನ ಬಾಲ್ಯ ನನಗೆ ನೆನಪಿಸಿ ಮಾಡಿಕೊಟ್ ನೆನಪು ಮಾಡಿಕೊಟ್ಟಂತ ಕಲಕೇರಿಯ ಸಂಗೀತ ವಿದ್ಯಾ.